ಇವತ್ತು ಕರ್ನಾಟಕದಲ್ಲಿ ಒಂದು ಸರ್ವಾಧಿಕಾರಿ ಧೋರಣೆಯ ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರವನ್ನು ನೋಡ್ತಾ ಇದ್ದೀವಿ. ನಮ್ಮ ಸ್ನೇಹಿತರಾದಂಥ ಸಿ ಟಿ ರವಿ ಅವರನ್ನು ನಾನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಬಲ್ಲೆ. ರವಿಯವರು ಯಾವತ್ತೇ ಮಾತಾಡೋದಾದರೆ ಯಾವುದೇ ಇದರಲ್ಲಿ ಲಯ ತಪ್ಪಿ ಮಾತನಾಡಲ್ಲ. ರವಿಯವರು ಅದು ವಿಧಾನಸಭೆಯ ಅಧಿವೇಶನದ ಒಳಗಡೆ ಮಾತನಾಡಬೇಕಾದ್ರೆ ಅವರು ಅಂಕಿಅಂಶಗಳ ಸಮೇತ ದಾಖಲೆಗಳ ಸಮೇತ ಮಾತಾಡ್ತಾರೆ. ಕಾಂಗ್ರೆಸ್ಸಿನ ನಾಲ್ಕು ಜನರು ಸಾಕ್ಷಿ ಹೇಳಿದ್ರು ಅನ್ನೋದು ಒಂದು ಬಿಟ್ಟರೆ ವಿಧಾನಸಭೆಯ ಯಾ ಯಾವುದೇ ಸಂದರ್ಭದಲ್ಲಿ ವಿಧಾನಸಭೆ ಅಧಿವೇಶನ ನಡೀತಾ ಇರ್ಬೇಕಾದ್ರೆ ಯಾರು ಯಾವುದೇ ಮಾತಾಡಿದ್ರು ಅಲ್ಲಿರುವಂಥ ಕ್ಯಾಮ್ರಾಗಳು ಅದನ್ನು ರೆಕಾರ್ಡ್ ಮಾಡುವಂಥದ್ದು ನೋಡಿದ್ದೇನೆ ನಾನು. ಸಿ ಟಿ ರವಿಯವರು ಹೇಳಿದ್ದಾರೆ ಅಂತ ಹೇಳುವಂಥ ಯಾವ ಪದವೂ ಅಲ್ಲಿಲ್ಲ. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ರವಿಯವರನ್ನ ಕೊಲೆಗಡ್ಕ ಅಂತ ಹೇಳುವಂಥ ಪದಗಳನ್ನು ಅದರಲ್ಲಿದೆ ಅಂತ ಹೇಳುವಂಥದ್ದನ್ನು ಬೆಳಗ್ಗೆ ಸಭಾಪತಿಗಳಾದಂಥ ಸನ್ಮಾನ್ಯ ಬಸವರಾಜ ಹೊರಟ್ಟಿಯವರು ಹೇಳ್ತಾ ಇದ್ರು. ಇದು ಯಾರು ಸರ್ಕಾರದ ವಿರುದ್ಧ ಧ್ವನಿ ಎತ್ತಾರೆ ಅವರ ಧ್ವನಿಯನ್ನು ಸಾಯಿಸುವಂಥ ಒಂದು ಕಾರ್ಯಕ್ರಮವನ್ನು ಈ ಸರ್ಕಾರ ಮಾಡ್ತಾ ಇದೆ. ನಾವು ಇದನ್ನು ಭಾರತೀಯ ಜನತಾ ಪಾರ್ಟಿ ಮಾತ್ರ ಅಲ್ಲ, ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇರುವಂಥ ಎಲ್ಲರೂ ಇದನ್ನು ವಿರೋಧ ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ತಾ ರವಿಯವರಿಗೆ ನ್ಯಾಯಾಲಯದಲ್ಲಿ ನ್ಯಾಯ ಸಿಗ್ತದೆ. ಆದರೆ ಪಾಕಿಸ್ತಾನ್ ಜಿಂದಾಬಾದ್ ಅಂದವರಿಗೆ ಬಿರಿಯಾನಿ ಕೊಟ್ಟು ಅವ್ರು ಹಂಗೆ ಹೇಳಲೇ ಇಲ್ಲ ಅಂತ ಹೇಳುವಂಥ ಈ ಸರ್ಕಾರ ನೀನು ಹಿಂಗೆ ಹೇಳಿರಬಹುದು ಅಂತ ಸಾಕ್ಷಿಗಳನ್ನು, ಅದು ಅವ್ರದ್ದೇ ಪಕ್ಷದ ನಾಲ್ಕು ಜನರ ಸಾಕ್ಷಿಗಳನ್ನು ಇಟ್ಕೊಂಡು ರವಿಯವ್ರ ಬಗ್ಗೆ ಈ ರೀತಿ ಒಬ್ಬ ಕ್ರಿಮಿನಲ್ ಇಲ್ಲ ಟೆರರಿಸ್ಟ್ ನಕ್ಸಲ್ ಈ ಥರದ ಒಬ್ಬ ವ್ಯಕ್ತಿಯನ್ನು ಸುತ್ತುವರಿಸಿದ ರೀತಿ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಗಳಿಗೆ ರಾತ್ರಿಯಿಂದ ಬೆಳಗ್ಗೆ ತನಕ ಸುತ್ತುವರಿಸಿದ್ದು ಮತ್ತು ಒಂದು ವಿಧಾನಸೌಧದ ಒಳಗಡೆಯಿಂದ ಶಕ್ತಿ ಕೇಂದ್ರದ ಒಳಗಡೆಯಿಂದ ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡೋಗಿರೋದನ್ನು ನಾನು ಖಂಡಿಸ್ತೇನೆ. ಮತ್ತು ಇದರ ವಿರುದ್ಧ ನಾವೆಲ್ಲರೂ ಸಂಘಟಿತವಾಗಿ ಹೋರಾಟ ಮಾಡಬೇಕು, ಆ ಹೋರಾಟವನ್ನು ಮಾಡೋಣ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಥರದ ದ್ವೇಷವನ್ನು ಮಾಡಿದಂಥ ತಮಿಳುನಾಡು, ಆಂಧ್ರ, ಬಿಹಾರ ಎಲ್ಲ ನೋಡಿದೆವು ನಾವು. ಚಕ್ರ ಸುತ್ತದ ಮೇಲೆ ಮೇಲಿರುವಂಥ ಫೋಕ್ಸ್ ಕೆಳಗೆ ಬಂದು ಕೆಳಗಿರುವಂಥದ್ದು ಮೇಲೆ ಹೋಗಲೇಬೇಕು. ಉತ್ತರ ಈ ರಾಜ್ಯದ ಜನ ನಿಮಗೆ ಕೊಡ್ತಾರೆ ಭಾಳ ಹತ್ತಿರದ ದಿನದಲ್ಲಿ ಅಂತ ಹೇಳುವಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ರವಿಯವರ ಜೊತೆಗೆ ನಾವೆಲ್ಲರೂ ಒಟ್ಟಾಗಿ ನಿಲ್ಲಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ನಮ್ಮೆಲ್ಲ ಕಾರ್ಯಕರ್ತರಿಗೆ ಕರೆ ಕೊಡ್ತೇನೆ.